Bengaluru ಮಹಾನಗರದಲ್ಲಿ ತರಕಾರಿ ತಿಂತಕ್ಕಂಥ ಪುಣ್ಯಾತ್ಮರಿಗೆ ಕೈ ಎತ್ತಿ ಮುಗಿಬೇಕು. ಅವ್ರು ಏನೇನು ಪಾಪ ತೊಂದರೆಗಳಾಗುತ್ತೋ ಗೊತ್ತಿಲ್ಲ. ತರಕಾರಿಗಳಲ್ಲಿ ಭಾರಲೋಹ ಪತ್ತೆ. Bengaluru ಮಹಾನಗರದಲ್ಲಿ ತರಕಾರಿಗಳ ಗಾಡಿಗಳು ಏನಿರ್ತವೆ, ತಳ್ಳುವ ಗಾಡಿಗಳು, ಆ ಗಾಡಿಗಳ ಮೇಲೆ ಸ್ಲೇಟ್ಗಳಲ್ಲಿ ಚಾಕ್ಪೀಸಲ್ಲಿ ಬರೆದಿರ್ತಾರೆ, ಬೀನ್ಸ್ 10 rupees per kilo, ಬಟಾಣಿ 20 rupees per kilo board ಹಾಕಿರ್ತಾರೆ. ಅವೆಲ್ಲಾನು ವೃಷಭಾವತಿ ಚರಂಡಿಯ ಪಕ್ಕದಲ್ಲಿ ಬೆಳ್ಕೊಂಡು ಹೋಗಿರೋ ಜಮೀನಲ್ಲಿ ಸಮೃದ್ಧಿಯಾಗಿ ಬೆಳೆದಂತ ತರಕಾರಿಗಳು. ಕಮ್ಮಿ ರೇಟು ಅಂತ ತಂದಿದ್ದು ತಂದಿದ್ದೆ, ತಿಂದಿದ್ದು ತಿಂದಿದ್ದೆ. ಏನೇನಾದ್ರೂ ಎಫೆಕ್ಟ್ಗಳು ಏನಾಗ್ತಿದ್ದಾವೆ ಅನ್ನೋದನ್ನ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆದವ್ರಿಗೆ ಗೊತ್ತಾಗ್ತಾ ಇದೆ ಅಷ್ಟೇ. ಮುಂದಿನ ದಿನಗಳಲ್ಲಿ ಆಹಾರದ ಕೊರತೆ ಎದ್ದು ಕಾಣುತ್ತೆ. ರಾಜ್ಯದ 78% ಜಲಮೂಲ ನಿರುಪಯುಕ್ತ. ಚಿಕ್ಕಬಳ್ಳಾಪುರದ ಕಂದವಾರದ ಕೆರೆ, ಕಂದವಾರದ ಕೆರೆ ಯಾವಾಗ ಹೋದ್ರೂ ಕೋಡಿ ಹೋಗ್ತಾನೆ ಇರುತ್ತೆ. ಯಾವ ಬೇಸಿಗೆ ಕಾಲದಲ್ಲಿ ಹೋಗ್ರಿ, ಯಾವ ಚಳಿಗಾಲದಲ್ಲಿ ಹೋಗ್ರಿ, ಯಾವ ಮಳೆಗಾಲದಲ್ಲಿ ಹೋಗ್ರಿ, ಕೋಡಿ ಹೋಗ್ತಾನೆ ಇರುತ್ತೆ. ಯಾಕೆಂದ್ರೆ ಇದ್ರಲ್ಲಿ ಬರ್ತಕ್ಕಂಥ ನೀರು ಮಳೆ ನೀರಲ್ಲ, ಇದು ಬೆಂಗಳೂರಿನ ಮಹಾನಗರದ ಬಳಕೆಯ ನೀರಿನ ಚರಂಡಿ ನೀರು. ಈ ಕೆರೆಯಲ್ಲಿ ಈಜುವಂತಿಲ್ಲ, ಮೀನು ಹಿಡಿಯುವಂತಿಲ್ಲ, ಈ ಕೆರೆಯ ಕೆಳಭಾಗದ ಜಮೀನಿನಲ್ಲಿ ಬೇರೆ ಯಾವುದೇ ಬೆಳೆಯನ್ನು ಇಡುವಂತಿಲ್ಲ. ಅವಳಿ ವ್ಯಾಲಿಯಲ್ಲಿ ಅಪಾಯ. ಅವಳಿ ವ್ಯಾಲಿ ಯಾವುದು? KC valley, HN valley. ವೃಷಭಾವತಿಯ ನೀರನ್ನ ಎರಡು ವ್ಯಾಲಿಗಳಾಗಿ ವಿಂಗಡಿಸುವುದು. ಒಂದು KC valley, ಇನ್ನೊಂದು HN valley. KC valley K for Kolar, C for Challaghatta. HN valley H for Hebbal, N for Nagavara. ಪರಮಶಿವಯ್ಯನವರ ವರದಿಯ ಆಧಾರದ ಮೇಲೆ ನೇತ್ರಾವತಿ ನದಿಯ ನೀರನ್ನ ಈ ಕಡೆಗೆ ತಂದಿದ್ದೇ ಆಗಿದ್ದಿದ್ರೆ ವರ್ಷದಲ್ಲಿ 2 ಸಾರಿ ಕೆರೆಗಳನ್ನ ಅರ್ಧನೋ ಮುಕ್ಕಾಲೋ ಪೂರ್ತಿನೋ ತುಂಬಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಆಗ್ತಿತ್ತು. ನೀರಿನ ಬಗ್ಗೆ ಪ್ರತಿರೋಧ ಮಾಡಿ ಇದು ಸರಿಯಾದ ಕ್ರಮ ಅಲ್ಲ ಅಂತಕ್ಕಂಥದ್ರ ಬಗ್ಗೆ ತೀವ್ರ ಇವತ್ತು ಹೋರಾಟಕ್ಕಿಳಿದಿರತಕ್ಕಂಥ ವ್ಯಕ್ತಿ ಚಿಕ್ಕಬಳ್ಳಾಪುರದ ಆಂಜನೇಯ ರೆಡ್ಡಿಯವರು. ಅಂತಹ ಒಂದು ಅವರು ಬೆಂಗಳೂರಿನ ವೃಷಭಾವತಿಯ ನೀರನ್ನ ಎರಡು ವ್ಯಾಲಿಗಳಾಗಿ ವಿಂಗಡಿಸಿದ್ರು. ಒಂದು KC valley, ಇನ್ನೊಂದು HN valley. KC valley K for Kolar, C for Challaghatta. KC, K for Kolar, C for Challaghatta, KC valley. HN valley H for Hebbal, N for Nagavara. HN valley ಎರಡು ವ್ಯಾಲಿಗಳಾಗಿ ವಿಂಗಡಿಸಿ, ಆ ವಿಂಗಡಿಸಿದ ಎರಡು ವ್ಯಾಲಿಗಳ ನೀರು ಇವತ್ತು ಎಲ್ಲೆಲ್ಲಿ ಕೊಡ್ತಾ ಇದ್ದಾರೆ? ದೇವನಹಳ್ಳಿ, ಹೊಸಕೋಟೆ, ನೆಲಮಂಗಲ, ದೊಡ್ಡಬಳ್ಳಾಪುರದ ಕೆಲವು ಕೆರೆಗಳಿಗೂ ಬರ್ತಾ ಇದೆ. ಮೇಕೆದಾಟು ನೀರನ್ನ ಇಲ್ಲಿಗೆ ತಗೊಂಬಂದು ಎತ್ತಿನ ಹೊಳೆ ನೀರನ್ನ ತರೋದಕ್ಕಾಗಿ ನೀವು ಯಾವಾಗಾದ್ರು Bengaluru, ನೀವು ದೊಡ್ಡಬಳ್ಳಾಪುರ ಕಡೆ ಓಡಾಡುವ ಭಕ್ತರಳ್ಳಿ, ಆರೂಡಿ, ಈ ಕಡೆ ಮಧುರೆ, ಆ ಕಡೆ ಏನೇನು ಊರದ ಚಿಗರೇನಹಳ್ಳಿ, ಆ ಕಡೆ ಎಲ್ಲ ಹೋಗ್ಬಿಡಿ. ಬೃಹದಾಕಾರವಾದ ಬೃಹತ್ ಸೈಜಿನ ದೊಡ್ಡ ದೊಡ್ಡ ಪೈಪ್ಗಳನ್ನ ಅಲ್ಲಿ ಡಂಪ್ ಮಾಡಿದ್ದಾರೆ. ಈಗ ಹಾಕೊಂಡು ಬಂದು ಮುಂದುವರ್ಕೊಂಡು ಬರ್ತಾ ಇದೆ. ಈ ಬಯಲುಸೀಮೆಯ ಕೆಲವು ಪ್ರದೇಶದ ಕೆರೆಗಳಿಗೆ ಅದನ್ನ ತುಂಬಿಸ್ತಕ್ಕಂಥ ಪ್ರಯತ್ನ. ಒಂದು ಲೆಕ್ಕಾಚಾರದ ಪ್ರಕಾರ ಪರಮಶಿವಯ್ಯನವರ ವರದಿಯ ಆಧಾರದ ಮೇಲೆ ನೇತ್ರಾವತಿ ನದಿಯ ನೀರನ್ನ ಈ ಕಡೆಗೆ ತಂದಿದ್ದೇ ಆಗಿದ್ದಿದ್ರೆ ವರ್ಷದಲ್ಲಿ 2 ಸಾರಿ ಕೆರೆಗಳನ್ನ ಅರ್ಧನೋ ಮುಕ್ಕಾಲೋ ಪೂರ್ತಿನೋ ತುಂಬಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಆಗ್ತಿತ್ತು. ಈ ಭಾಗದ ಎಲ್ಲಾ ಕೆರೆಗಳಲ್ಲೂ ನೀರು ತುಂಬಿದ್ದಿದ್ರೆ ಹಸಿರು ಸಮೃದ್ಧವಾಗಿ ಇಲ್ಲಿ ಇದಾಗ್ತಿತ್ತು, ಬೆಳೆಗಳು ಸಮೃದ್ಧವಾಗಿ ಬರ್ತಿತ್ತು, ಅಂತರ್ಜಲ ತುಂಬಿ ತುಳುಕ್ತಾ ಇರ್ತಿತ್ತು. ಇಲ್ಲ ಎತ್ತಿನ ಹೊಳೆ ಯೋಜನೆಯನ್ನ ಇದು ತರೋದಕ್ಕೆ ಇವರು ಪೈಪ್ ಲೈನ್ ಮುಖಾಂತರ ತರಕ್ ನೋಡಿದ್ರು. ಅದು ಹೇಗೆ ನೇತ್ರಾವತಿ ನದಿಯ ನೀರನ್ನ ಗ್ರಾವಿಟಿ ಮುಖಾಂತರ ತರತಕ್ಕಂಥ ಪ್ರಯತ್ನವನ್ನ ಪರಮಶಿವಯ್ಯನವರು ರೂಪಿಸ್ಕೊಟ್ಟಿದ್ರು. ಅವರ ವರದಿಗೆ ಇದು ಮಾಡಲಿಲ್ಲ. ಆ ವಿಚಾರದಲ್ಲಿ ಪರಮಶಿವಯ್ಯನವರ ವರದಿಯನ್ನು ಆಧಾರವಾಗಿ ಇಟ್ಕೊಂಡು ರಾಜ್ಯಾದ್ಯಂತ ಇವತ್ತು ಜನಗಳನ್ನ ಜಾಗೃತಿಗೊಳಿಸ್ತಾ ಪರಮಶಿವಯ್ಯನ ವರದಿಯ ಆಧಾರದ ಮೇಲೆ ನೇತ್ರಾವತಿ ನದಿ ನೀರನ್ನ ಈ ಬಯಲುಸೀಮೆಗೆ ತರಬೇಕು ಅಂತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿರ್ತಕ್ಕಂಥವರಲ್ಲಿ ಚಿಕ್ಕಬಳ್ಳಾಪುರದ ಆಂಜನೇಯ ರೆಡ್ಡಿ ಅನ್ನೋರು ಕೂಡ ಒಬ್ಬ ಪ್ರಮುಖರು. ಅವರೇನೆ ಇವತ್ತು KC valley, HN valley ಒಳಗೇನು ಇದಾಗ್ತಾ ಇದೆ, ಆ ನೀರಿನ ಬಗ್ಗೆ ಪ್ರತಿರೋಧ ಮಾಡಿ ಇದು ಸರಿಯಾದ ಕ್ರಮ ಅಲ್ಲ ಅಂತಕ್ಕಂಥದ್ರ ಬಗ್ಗೆ ತೀವ್ರ ಇವತ್ತು ಹೋರಾಟಕ್ಕೆ ಇಳಿದಿರತಕ್ಕಂಥ ವ್ಯಕ್ತಿ ಚಿಕ್ಕಬಳ್ಳಾಪುರದ ಆಂಜನೇಯ ರೆಡ್ಡಿಯವರು. ಇಲ್ಲಿ ನೋಡಿ, ಇಲ್ಲಿ ಹೇಳ್ತಾರೆ ಅದು ಅವಳಿ ವ್ಯಾಲಿಯಲ್ಲಿ ಅಪಾಯ, ಅವಳಿ ವ್ಯಾಲಿಯಲ್ಲಿ ಅಪಾಯ. ಅವಳಿ ವ್ಯಾಲಿ ಯಾವುದು? KC valley, HN valley. ಇದರಲ್ಲಿ 200 ಕೆರೆಗಳಿಗೆ ನೀರು ಉಣಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ. ಇದರಲ್ಲಿ ನೀವು ನೋಡ್ಬೋದು, ಇದು ಚಿಕ್ಕಬಳ್ಳಾಪುರದ ಕಂದವಾರದ ಕೆರೆ. ಇದು ಚಿಕ್ಕಬಳ್ಳಾಪುರದ ಕಂದವಾರದ ಕೆರೆ. ಕಂದವಾರದ ಕೆರೆ ಯಾವಾಗ ಹೋದ್ರೂ ಕೋಡಿ ಹೋಗ್ತಾನೆ ಇರುತ್ತೆ. ಯಾವ ಬೇಸಿಗೆ ಕಾಲದಲ್ಲಿ ಹೋಗ್ರಿ, ಯಾವ ಚಳಿಗಾಲದಲ್ಲಿ ಹೋಗ್ರಿ, ಯಾವ ಮಳೆಗಾಲದಲ್ಲಿ ಹೋಗ್ರಿ, ಕೋಡಿ ಹೋಗ್ತಾನೆ ಇರುತ್ತೆ. ಯಾಕೆಂದ್ರೆ ಇದ್ರಲ್ಲಿ ಬರ್ತಕ್ಕಂಥ ನೀರು ಮಳೆ ನೀರಲ್ಲ, ಇದು ಬೆಂಗಳೂರಿನ ಮಹಾನಗರದ ಬಳಕೆಯ ನೀರಿನ ಚರಂಡಿ ನೀರಿದು. ಈ ಕೆರೆಯಲ್ಲಿ ಇದರಲ್ಲಿ ಬೋರ್ಡ್ ಹಾಕಿದ್ದಾರೆ ಸರ್ಕಾರ, ಕರ್ನಾಟಕ ಸರ್ಕಾರ, ಆಮೇಲೆ ಅಲ್ಲಿನ ತಾಲೂಕ್ ಪಂಚಾಯಿತಿಯ ಅಧಿಕಾರಿಗಳು ಬೋರ್ಡ್ ಹಾಕಿದ್ದಾರೆ. ಈ ಕೆರೆಯಲ್ಲಿ ಈಜುವಂತಿಲ್ಲ, ಮೀನು ಹಿಡಿಯುವಂತಿಲ್ಲ, ಈ ಕೆರೆಯ ಕೆಳಭಾಗದ ಜಮೀನಿನಲ್ಲಿ ಬೇರೆ ಯಾವುದೇ ಬೆಳೆಯನ್ನು ಇಡುವಂತಿಲ್ಲ, ಎಲ್ಲ ಬರೆದು ಬಿಟ್ಟಿದ್ದಾರೆ ಇಲ್ಲಿ. ಅಂದ್ರೆ ಈ ನೀರೇನಾಗುತ್ತೆ, ಇದೇ ನೀರು ಭೂಮಿಯಲ್ಲಿ ಇಂಗುತ್ತೆ. ಇದಕ್ಕೆ ಬರ್ತಾರೆ, ಈ ಕೆರೆಗಳಿಗೆ ಬರ್ತಾ ಇರ್ತಕ್ಕಂಥ ನೀರು 3 ಹಂತದಲ್ಲಿ ಫಿಲ್ಟರ್ ಆಗಿದೆಯಾ? ಇಲ್ಲ. ಹೇಳೋದು ಸರ್ಕಾರದ, ಕೇಂದ್ರ ಸರ್ಕಾರದ ಕಾನೂನು ಏನಿದೆ, ನೀರನ್ನ 3 ಸಾರಿ ಫಿಲ್ಟರ್ ಮಾಡಿ ಈ ಕೆರೆಗಳಿಗೆ ಬಿಡಬೇಕು ಅಂತಿದೆ. 3 ಸಾರಿ ಫಿಲ್ಟರ್ ಆಗಿಲ್ಲ, ಒಂದ್ ಸಾರಿ 2 ಸಾರಿ ಮಾಡ್ತಾರೆ, ಬಿಟ್ಬಿಡ್ತಾರೆ. ಅದು ಆಗಿದೆಯಲ್ಲ ಗೊತ್ತಿಲ್ಲ, ಅದನ್ನ ಟೆಸ್ಟ್ ಮಾಡೋರು ಕೇಳೋ ಹಕ್ಕು ನಿಮ್ಗೇನಿದೆ? ಟೆಸ್ಟ್ ಮಾಡಕ್ ನಿಮ್ಮ ಹತ್ರ ಏನಿದೆ ಎಕ್ವಿಪ್ಮೆಂಟ್ಸು? ನೀವು ಯಾವ ತರ ದೃಢೀಕರಿಸ್ತೀರಾ? ಸಾಧ್ಯ ಇಲ್ಲ. ಹಂಗಾಗಿ ಇದರ ಬಳಕೆಯಿಂದ ಇದರಲ್ಲಿ ಬೆಳೆದಂಥ ತರಕಾರಿಗಳು ಇದು ಯಾವ್ಯಾವ ಪ್ರದೇಶಕ್ಕೆ ಎಷ್ಟೆಷ್ಟು ಹೋಗುತ್ತೆ ಅಂತಕ್ಕಂಥ ಡೀಟೇಲ್ ಕೂಡ ಇಲ್ಲಿದೆ. ಇದರ ಬಗ್ಗೆ ಅವಳಿ ವ್ಯಾಲಿಯ ಬಗ್ಗೆ ಆಗ್ತಿರತಕ್ಕ ಅವಾಂತರದ ಬಗ್ಗೆ ಇಲ್ಲಿ ಆಂಜನೇಯ ರೆಡ್ಡಿಯವರ ಫೋನ್ ಇದೆ. ಅವರ ಹೋರಾಟಗಾರರ ಜೊತೆಲಿ ಮಾಡ್ತಿರ್ತಕ್ಕಂಥ ಸಂಪೂರ್ಣ ಡೀಟೇಲ್ಸ್ ಬರೆದಿದ್ದಾರೆ. ಇದರಲ್ಲಿ Bengaluru ಮಹಾನಗರದ ಆಸ್ಪತ್ರೆಗಳ ತ್ಯಾಜ್ಯ, ಭಾರಲೋಹದ ಧಾತುಗಳ ಇದು ಚರಂಡಿಗೆ ಹರಿತವೆ. ಆ ಭಾರಲೋಹದ ಧಾತುಗಳು ಇರ್ತಕ್ಕಂಥ ನೀರನ್ನ ಬಳಕೆ ಮಾಡಿ ಬೆಳೀತಕ್ಕಂಥ ಸೊಪ್ಪು, ಸೊದೆ, ತರಕಾರಿ, ಎಳನೀರು, ಹಣ್ಣು, ಹಂಪಲುಗಳಲ್ಲೆಲ್ಲಾನು ರಾಸಾಯನಿಕಗಳ ಮಿಶ್ರಣ ಸೇರೋಗಿದೆ. Bengaluru ಮಹಾನಗರದಲ್ಲಿ ತರಕಾರಿ ತಿಂತಕ್ಕಂಥ ಪುಣ್ಯಾತ್ಮರಿಗೆ ಕೈ ಎತ್ತಿ ಮುಗಿಬೇಕು. ಅವ್ರು ಏನೇನು ಪಾಪ ತೊಂದರೆಗಳಾಗುತ್ತೋ ಗೊತ್ತಿಲ್ಲ. ಅದರ ಬಗ್ಗೆ ಬಹಳ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅವರೊಂದು ಮಾತು ಹೇಳ್ತಾರೆ, ಇಲ್ಲಿ ಒಂದು ನೋಡಿದರೆ ತರಕಾರಿಗಳಲ್ಲಿ ಭಾರಲೋಹ ಪತ್ತೆ.
ತರಕಾರಿಗಳಲ್ಲಿ ಭಾರಲೋಹ ಪತ್ತೆ ಅಂದ್ರೆ ಈ ತರದ ಹೆವಿ ಮೆಟಲ್ಸ್ ಇರತಕ್ಕಂಥ ಇದು ತರಕಾರಿಗಳಲ್ಲಿ ಸೇರ್ಪಡೆಯಾಗಿದೆ ಅಂತಂದ್ರೆ ಮನುಷ್ಯನಿಗೆ ಬೇಕು, ಕಬ್ಬಿಣದ ಅಂಶ ಬೇಕು, ತಾಮ್ರದ ಅಂಶ ಬೇಕು, ಎಲ್ಲ ಬೇಕು ನಿಜ. ಆದರೆ ಮಿತಿಮೀರಿದ ಲೋಹದ ಧಾತುಗಳು ತರಕಾರಿಗಳ ಮುಖಾಂತರ, ಸೊಪ್ಪು ಸದೆಗಳ ಮುಖಾಂತರ ದೇಹ ಹೋಗಿದ್ರೆ ಅವನಿಗೆ ಬಹು ಅಂಗಾಂಗ ವೈಫಲ್ಯಗಳು ಬಂದುಬಿಡುತ್ತೆ. ಅಂಗಾಂಗ ವೈಫಲ್ಯಗಳು ಬಂದ್ಬಿಡುತ್ತೆ, ಫೇಲ್ಯೂರ್ ಆಗೋಗುತ್ತೆ, ಆರ್ಗನ್ಸ್ ಫೇಲ್ಯೂರ್ ಆಗ್ಬಿಡ್ತವೆ. ಇದ್ರ ಬಗ್ಗೆ ಇವರು ಒಬ್ಬರು ಸೈಂಟಿಸ್ಟ್ ವಿಜ್ಞಾನಿ ಬರ್ದಿದ್ದಾರೆ ಇದ್ರ ಬಗ್ಗೆ, ರಾಮಚಂದ್ರ, TV Ramachandran ಅಂತಕ್ಕಂಥವ್ರು, ಹಳೆಯ ಕ್ಲಿಪ್ಪಿಂಗ್ಸು ಅದರಲ್ಲಿ ಇಟ್ಟಿದ್ದೀನಿ. ಬಹಳ ಇದಾಗಿದೆ. ಈಗ ಒಂದು ದುರಂತದ ಸಂಗತಿ ಅಂತಂದ್ರೆ ರಾಜ್ಯದ 78% ಜಲಮೂಲ ನಿರುಪಯುಕ್ತ, ಯೂಸ್ಲೆಸ್ ವಾಟರ್, ಯೂಸ್ಲೆಸ್. ಅಷ್ಟು ಮಲಿನ ಮಾಡಿ ಇಟ್ಟುಬಿಟ್ಟಿದೀವಿ. ಅಂತರ್ಜಲ ಅಷ್ಟರ ಮಟ್ಟಿಗೆ ಮಲಿನ ಆಗೋಗಿದೆ. ಕಾರಣ ಭೂಮಿಗೆ ಅಂತ ನೀರನ್ನ ಇಂಗಿಸ್ತಾ ಇದ್ದೀವಿ. ನಾವ್ ಎಂತ ನೀರನ್ನ ಭೂಮಿಯ ಮೇಲೆ ನಾವು ಹಿಂಗಾಕ್ ಬಿಡ್ತೀವಿ, ಅದು ಫಿಲ್ಟರ್ ಆಗುತ್ತೆ, ಅದು ಅದೇ ಸರಿ, ಅದೇ ಅಂಶಗಳು ಅದರಲ್ಲಿ ಸೇರ್ಕೊಳ್ಳುತ್ತೆ. ಹಂಗಾಗಿ ನೀರಿನ ಹಾರ್ಡ್ನೆಸ್ ಜಾಸ್ತಿ ಇತ್ತು ಅಂತಂದ್ರೆ, ಲವಣಾಂಶಗಳು ಜಾಸ್ತಿ ಇತ್ತು ಅಂದ್ರೆ, ಅಂತ ಲವಣಾಂಶಗಳಲ್ಲಿ ಬೆಳೆದಂಥ ತರಕಾರಿ ತಿಂದ್ರೆ, ಅಂತ ಲವಣಾಂಶ ಇರತಕ್ಕಂಥ ನೀರಲ್ಲಿ ಬೇಯಿಸಿದ ಪದಾರ್ಥಗಳನ್ನ ತಿಂದ್ರೆ ನಮಗೆ ನಾನಾ ತರದ ರೋಗಗಳು ಬರತಕ್ಕಂಥದ್ದು ಸಹಜ. ಬಹು ಅಂಗಾಂಗ ವೈಫಲ್ಯಗಳಾಗ್ತಕ್ಕಂಥದ್ದು ಸಹಜ. ಅದಕ್ಕೇನೆ Bengaluru ಮಹಾನಗರದಲ್ಲಿ ತರಕಾರಿಗಳ ಗಾಡಿಗಳು ಏನಿರ್ತವೆ, ತಳ್ಳುವ ಗಾಡಿಗಳು, ಆ ಗಾಡಿಗಳ ಮೇಲೆ ಸ್ಲೇಟ್ಗಳಲ್ಲಿ ಚಾಕ್ ಪೀಸಲ್ಲಿ ಬರೆದಿರ್ತಾರೆ, ಬೀನ್ಸ್ 10 rupees per kilo, ಬಟಾಣಿ 20 rupees per kilo board ಹಾಕಿರ್ತಾರೆ. ಅವೆಲ್ಲಾನು ವೃಷಭಾವತಿ ಚರಂಡಿಯ ಪಕ್ಕದಲ್ಲಿ ಬೆಳ್ಕೊಂಡು ಹೋಗಿರ್ತದೆ ಜಮೀನಲ್ಲಿ ಸಮೃದ್ಧಿಯಾಗಿ ಬೆಳೆದಂತ ತರಕಾರಿಗಳು. ಕಮ್ಮಿ ರೇಟು ಅಂತ ತಂದಿದ್ದು ತಂದಿದ್ದೆ, ತಿಂದಿದ್ದು ತಿಂದಿದ್ದೆ. ಏನೇನಾದ್ರೂ ಎಫೆಕ್ಟ್ಗಳು ಏನಾಗ್ತಿದ್ದಾವೆ ಅನ್ನೋದನ್ನ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆದವ್ರಿಗೆ ಗೊತ್ತಾಗ್ತಾ ಇದೆ ಅಷ್ಟೇ. ಈ ತರದ ಒಂದು ಇದಕ್ಕೆ ಒಂದು ಸರ್ಕಾರದ ಕಾನೂನಿದೆ, 3 ಹಂತದಲ್ಲಿ ಫಿಲ್ಟರ್ ಮಾಡಿದ ನೀರನ್ನು ಮಾತ್ರ ಜನಕ್ಕೆ ಕೊಡಬೇಕು ಅಂತಿದೆ. ಆ ಕಾನೂನನ್ನ ಗಾಳಿ ತೂರಿದ್ದಾರೆ. ಅಯ್ಯ ನೀರು ಸದಿಯೆಲ್ಲ ಹರಿದು ಎಲ್ಲೋ ಒಂದು ಯಾವ್ದೋ ಒಂದು ಕೆರೆ ತುಂಬಿಕೊಂಡ್ರೆ ಸಾಕಪ್ಪ, ಇಲ್ಲಿ ಸುಮ್ಮನೆ ಅವ್ರು ಇವ್ರು ತಾವೆಲ್ಲ ನಾವು ಇದು ಕೇಳಕ್ಕಾಗಲ್ಲ ಅನ್ನೋ ಲೆವೆಲ್ಗೆ ಆಡಳಿತದ ಇದು ಕೂಡ ಹೊರಟೋಗಿದೆ. ಇದಕ್ಕೆ ಆ ಸರ್ಕಾರ ಈ ಸರ್ಕಾರ ಅಂತಂತಲ್ಲ, ಯಾವ ಸರ್ಕಾರಗಳು ಬಂದ್ರೂ ಈ ಫೇಲ್ಯೂರು ಇದು ಮಾಮೂಲಿನೇ, ಈ ತರ ಆಗಿದೆ. ಹಾಗಾಗಿ ಒಂದು ಸಮಸ್ಯೆಗಳು ಬಿಗಡಾಯಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಆಹಾರದ ಕೊರತೆ ಎದ್ದು ಕಾಣುತ್ತೆ, ಆಹಾರದ ಕೊರತೆ ಎದ್ದು ಕಾಣುತ್ತೆ. ಈಗ ಉದಾಹರಣೆ ನೋಡಿ, ನಮ್ಗೆ ಬೇಡ, ನಾವು ಸುತ್ತಮುತ್ತ ಎಲ್ಲೂ ನೋಡೋದು ಬೇಡ, ಪಾತ್ರೆಯಲ್ಲಿರೋ ಅನ್ನ ಬೆಂದಿದೆಯಾ ಇಲ್ಲ ಅಂತ ನೋಡ್ಬೇಕಾದ್ರೆ ಪಾತ್ರೆಯಲ್ಲಿರೋ ಅನ್ನವನ್ನೆಲ್ಲ ಇಸುಕು ನೋಡ್ತೀವ, ಒಂದ್ ಅಗಳು ನೋಡ್ತೀವ. ಒಂದ್ ಅಗಳು ನೋಡಿದ್ರೆ ಮಿಕ್ಕ ಎಲ್ಲ ಅಸಂಖ್ಯಾತ ಅಗಳುಗಳ ಸ್ಥಿತಿ ಅದೇ ಅನ್ನೋದು ಒಂದ್ ಅಗಳಿನಿಂದ ಹೇಗೆ ಗೊತ್ತಾಗುತ್ತೋ ಹಾಗೆ ನಾವು ದೊಡ್ಡಬಳ್ಳಾಪುರ ನೋಡ್ಬಿಟ್ರೆ ಸಾಕು. ದೊಡ್ಡಬಳ್ಳಾಪುರದ ಸುತ್ತಮುತ್ತ ಸಹಸ್ರಾರು ಎಕರೆ ಜಮೀನು IT BTಗೆ ಸೇರಿಸ್ಕೊತಾ ಇದ್ದಾರೆ. ಅಲ್ಲಿ ಇನ್ನ ಬೆಳೆ ಅನ್ನೋದು ಹೋಯ್ತು, ಅಲ್ಲೇನಿದ್ರು ಕಾಂಕ್ರೀಟ್ ಬೆಳೆ ಇನ್ನ.
ಕಾಂಕ್ರೀಟ್ ಬೆಳೆ, ಇನ್ನು ಕಟ್ಟಡಗಳು ಕಟ್ತಾರೆ ಅಷ್ಟೇ ಬಿಟ್ರೆ ತಿನ್ನೋ ಬೆಳೆ ಯಾವುದೂ ಇಲ್ಲ. ಹೀಗೆ ಆ ಬೆಳೆ ಬೆಳೀತಕ್ಕಂಥ ಜಾಗಗಳೆಲ್ಲ ಸಹಸ್ರಾರು ಸಹಸ್ರಾರು ಎಕರೆಗಳನ್ನ ಈ ತರದ ಅಭಿವೃದ್ಧಿಗೆ ಅಕ್ವೈರ್ ಮಾಡ್ಕೊಂಡು ಹೊಟ್ಟೋಗ್ಬಿಟ್ರೆ ಬೆಳೆ ಬೆಳೆಯೋದು ಎಲ್ಲಿ? ಎಲ್ಲಿ ಬೆಳಿತೀರಾ? ಒತ್ತುವರಿ ಮಾಡ್ಕೊಂಡು ಕಾಡ್ಗೆ ಹೋಗ್ಬೇಕು. ನೀವು ಕಾಡುಗಳನ್ನ ನಾಶ ಮಾಡಿ ಕಾಡುಗಳಿಗೆ ನೀವು ಬೆಳೆ ಬೆಳೆಯಕ್ಕೆ ಹೋದ್ರೆ ಕಾಡು ಪ್ರಾಣಿಗಳ ಹಾವಳಿ, ರೈತನಿಗೆ ಸಂಕಷ್ಟ. ಜೊತೆಗೆ ಆ ಕಾಡು ಪ್ರದೇಶದಲ್ಲಿ ನೀವು ಒತ್ತುವರಿ ಮಾಡ್ಕೊಂಡು ಹೋಗಿ ಬೆಳೆಯೋ ಜಾಗದಲ್ಲಿ ಸರಿಯಾದ ರೀತಿಯಲ್ಲಿ ಬೆಳೆ ಬರಲ್ಲ ಅಂತ ಅಲ್ಲಿ ರಾಸಾಯನಿಕ ಗೊಬ್ಬರಗಳನ್ನ ಹಾಕೋದು, ಆಮೇಲೆ ಪೆಸ್ಟಿಸೈಡ್ಸ್ ಅನ್ನ, ಔಷಧಿಗಳನ್ನ ಸಿಂಪರಣೆ ಮಾಡೋದು, ಇವೆಲ್ಲ ಮಾಡೋದ್ರಿಂದ ಆ ರಾಸಾಯನಿಕ ಗೊಬ್ಬರಗಳ ಪ್ರಭಾವ, ಔಷಧಿಗಳ ಪ್ರಭಾವದಿಂದ ನಮ್ಮ ಆಹಾರದ ಕ್ರಮವೇ ವ್ಯತ್ಯಾಸ ಆಗಿ ನಮ್ಮ ಋತುಚಕ್ರಗಳೇ ಚೇಂಜಸ್ ಆಗುತ್ತೆ. ಇವತ್ತು ಚೇಂಜಸ್ ಆಗುತ್ತೆ.